ಯೂಟ್ಯೂಬ್ ಕಂಟೆಂಟ್ ಏನಿದಾನಲ್ಲ ಗಾಯತ್ರಿ ಅಂತಂತೇಳಿ ಲೋಯಾನಗರದಲ್ಲಿ ಹುಬ್ಳಿಯಲ್ಲಿ ಇರ್ತಾರೆ. ಆ ಹುಡುಗಿಗೆ ಏನು ಮಾಡಿದ್ರೆ ಮೋಸ ಮಾಡಿಬಿಟ್ಟು ಮುಂಡಗೋಡದಲ್ಲಿ ಹೋಗ್ಬಿಟ್ಟು ಮದುವೆ ಆಗಿದ್ದಾನೆ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ನಿವಾಸಿ ಎಲ್ಲ ಧಾರವಾಡ ನಿವಾಸಿ, ಆ್ಯಕ್ಚುಲಿ ಅಲ್ಲಿ ನಿವಾಸಿ ಅಂತಂತ ಹೇಳಿಬಿಟ್ಟು ಕೊಟ್ಟ ಮದುವೆ ಆಗಿದ್ದಾನೆ. ಮತ್ತು ಅವ್ರಿಗೆ ತಾಯಿಯವ್ರಿಗೂ ಎಲ್ಲ ಜೀವ ಬೆದರಿಕೆ ಹಾಕಿದ್ದಾನೆ ಅಂತ ಅವ್ರ ತಾಯಿಯವರೆಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ. ಕಮ್ಮಿ ಆಮೇಲೆ ನನಗೆಲ್ಲ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಗೊತ್ತಾ, ಅವ್ರಿಗೆ ಗೊತ್ತಾ, ನೀವೇನು ಮಾಡೋಕ್ಕಾಗಲ್ಲ, ನಾ ಏನೋ ಮಾಡಿದ್ರು ನಿಮ್ಗೆ ಬಿಡಂಗಿಲ್ಲ, ನಿಮ್ಗೆ ಒದ್ದು ಒಳಗೆ ಹಾಕ್ತೀನಿ ಅಂತೇಳಿ ಅವ್ರ ತಾಯಿಯವ್ರಿಗೆ ಹೇಳಿದಾರೆ ಅಂತ ಅವ್ರ ತಾಯಿಯವ್ರು ನಮ್ಗೆ ಹೇಳ್ತಾ ಇದ್ದಾರೆ.
ಈಗ ನೀವು ಸಂಘಟನೆಯಿಂದ ಏನು ಸಪೋರ್ಟ್ ಮಾಡಿದ್ರು?
ಈಗ ಶ್ರೀರಾಮ್ ಸೇನಾ ಸಂಘಟನೆಯಿಂದ ಅವ್ರನ್ನ ಸಂಪೂರ್ಣವಾಗಿ ಬೆಂಬಲವಾಗಿರ್ತೀವಿ. ಅದಕ್ಕೆ ಹಿಂದೂ ಪರ ಸಂಘಟನೆಯವರು ಎಲ್ಲ ಬೆಂಬಲವಾಗಿರ್ತಾರೆ ಅವ್ರಿಗೆ. ಇದಕ್ಕೆ ಸಂಪೂರ್ಣವಾಗಿ ಹುಡುಗಿನ ನಾವು ತೊಗೊಂಬಂದು ಸರಿ ಮಾಡುವಂಥ ವ್ಯವಸ್ಥೆನ ಎಲ್ಲ ಸಂಪೂರ್ಣವಾಗಿ ಅವ್ರನ್ನ ಸಹಕಾರ.
ನೀವು ಶ್ರೀರಾಮ್ ಸೇನೆ ಅವರು
ಇದು ಲವ್ ಜಿಹಾದ್ ಆಗಿದೆ ಇದು.
ಅಲ್ಲ, ನಿನ್ನಿಂದನೂ ಕೂಡ ಮನವೊಲಿಸೋ ಪ್ರಯತ್ನ ಮಾಡ್ತಿದ್ದೀರಿ. ಮುಕುಳೆಪ್ಪ ಮತ್ತು ಆ ಹುಡುಗಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ ಈಗಾಗಲೇ, ನಾವು ಮನ ಒಪ್ಪಿನೇ ಮದುವೆ ಆಗಿದ್ದೀರ ಅಂತಂದು. ಈ ತಪ್ಪೇನೈತೆ ಅದ್ರಾಗ?
ಅಲ್ಲ, ಅದೇನಾಗಿದೆ, ಮೈಂಡ್ ವಾಶ್ ಮಾಡಿದ್ದಾರೆ. ಮತ್ತು ಇದರಿಂದ ಅವ್ರಿಗೆಲ್ಲ ಹುಡುಗಿಗೆ ಏನು ಮಾಡಿದ್ದಾರೆ, ಮೋಸದಿಂದ ಮಾಡಿನೇ ಬಲವಂತದಿಂದ ಮಾಡ್ಕೊಂಡಿದ್ದಾನೆ. ಬಟ್ ಹುಡುಗಿಗೆ ನಮ್ಮ ಕಡೆ ಯಾವುದೇ ರೀತಿಯಾದಂಥ ತಂದೆ ತಾಯಿ ಅಲ್ಲಲ್ಲ, ತಂದೆ ತಾಯಿ ಜೋಡಿ ಮಾತಾಡಲಿಕ್ಕೆ ಕಾನೂನು ಅವಾಗ ಅವಕಾಶನೇ ಕೊಟ್ಟಿಲ್ಲ.
ಸರ್, ಆ ಹುಡುಗಿನೇ ಬರಲ್ಲ ಅಂದ್ರೆ ಈಗ ಏನು ಮಾಡ್ತೀರಿ ನೀವು?
ಮತ್ತು ತಾಯಿನೂ ಅವ್ರಿಗೆ ಕರೆದ್ರು ಹುಡುಗನೂ ಕಳಿಸ್ಕೊಟ್ಟಿಲ್ಲ ಅಂತ ಅವ್ರ ತಾಯಿಯವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು?
ಬಸವರಾಜ್ ಗೌಡ್ರ ಅಂತೇಳಿ ಶ್ರೀರಾಮ್ ಸೇನಾ ಸಂಘಟನೆಯಿಂದ.
ಹ್ಞೂ.